ಹಾ, ನಾವು ಈಗ ಹಂಗ ಈಗ ಮೂರ್ ಸಾವಿರದ ಐದ್ನೂರ ಅಂತೇಳಿ ಇಟ್ಕೊಂಡ್ ಕೂತ್ ಬಿಡುದ ಬಿಡಬಾರ್ದ. ಕರ್ನಾಟಕ ರೈತ ಸಂಘಕ್ಕೆ ಅಲ್ಲಿ ಮಹಾರಾಷ್ಟ್ರದಾಗ ಎಟ್ ಕೊಡ್ತಾರ? ಮೂರ್ ಸಾವಿರದ ಎಂಟ್ನೂರ್ ಕೊಡ್ತಾರ. ಪಂಜಾಬ್ದಾಗ ನಾಕ್ ನಾಲ್ಕೂವರೆ ಸಾವಿರ ಕೊಡ್ತಾರ. ಇಲ್ಲಿ ನಮ್ ಕರ್ನಾಟಕದಾಗ ಎಷ್ಟೈತಿ ಈಗ? ಈಗ ಮೂರ್ ಸಾವಿರದ ಐದ್ನೂರ ಆಗ್ಬೇಕಾದ್ರೆ ನಾವು ನ್ಯಾಯ ಮಾಡ್ಬೇಕ. ಕರ್ನಾಟಕ ರೈತ ಸಂಘಕ್ಕೆ.
ಗುಡ್, ಜೋರಾಗಿ ಚಪ್ಪಾಳೆ ಬರ್ಸ್ರಪ್ಪ. ಈಗ ಈಗ ನಮ್ಮ ಸಿದ್ದಣ್ಣ ಮಿಲಿಟರಿ ಹುಲಿ ಮಾತಾಡ್ತದೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇದು ದೇಶದ ಆತ. ಏನ ರೈತರ ಸೈನಿಕರು ಹೇಳ್ ನೀ ಸುಳಿ ಮಕ್ಕಳು ಕುರ್ಚಿ ಹೋಯ್ತಾ. ಜೈ ಜವಾನ್, ಜೈ ಜವಾನ್. ಇದನ್ನ ಯಾರು ಕೊಟ್ರಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಕೊಟ್ರು. ಆ ನಂತರ ಇವತ್ತಿನ ಏನ ಮೂರು ತಿಂಗಳದಿಂದ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರಾದಂಥ ಚಿನ್ನಪ್ಪನವರು ಅವರ ಟೀಮು, ಅದಕ್ಕ ಒಬ್ರು ಏನೂ ಇಲ್ಲ ಮಠಾಧೀಶರು ಅಜ್ಜಾರ ರೈತ ಸಂಘಕ್ಕೆ ಅವ್ರು ಎಲ್ಲೆಲ್ಲಿ ಕೈ ಹಾಕ್ಯಾರಲ್ಲ ಶಾಶ್ವತ ಮಾಡ್ಕೊಂಡು ಬಂದಾರ. ಆದ್ರ ಮೂರು ತಿಂಗಳು ಬಿಟ್ಟು ಇವತ್ತಿನ ಈ ಮೂವತ್ತನೇ ತಾಸು ನಿರಂತರ ಇದು ಯಾರ ಪರವಾಗಿ? ಅವ್ರದ್ದು ಕಬ್ಬಿಲ್ಲ, ಅವ್ರ ಮನಿ ಇಲ್ಲ, ಏನೂ ಇಲ್ಲ, ಮಠದಾಗಿರ್ತಾರ. ಬಟ್ ನಮ್ಮ ಪರವಾಗಿ ಅವರು ನಿನ್ನಿಂದ ಇಲ್ಲಿ ಕೂತಾರಲ್ಲ, ಅವರಿಗೆ ಕೋಟಿ ಕೋಟಿ ನಮನಗಳನ್ನ ನಾವು ಸಲ್ಲಿಸ್ತೀವಿ. ಇನ್ನು ಏನಾಗೈತಪ್ಪ ಅಂತಂದ್ರ ಇಲ್ಲಿ ನಾವು ಇಲೆಕ್ಷನ್ ಭಾಷಣ ಯಾವ ಸುಳ್ಳು ಮಗಂದಿಲ್ಲ, ಯಾವೊಂದು ಏನೂ ಇಲ್ಲ. ನಾವು ರೈತರ ರೈತರ ಮಕ್ಕಳ ನೀನು ಬಹಳ ಬಗ್ಗೆ ಹೇಳ್ರ. ಸೈನಿಕರು ಸತ್ತಾಗ ಮಕ್ಕಳು ಮಕ್ಳು ಬರ್ತಾರ ಅವ್ರು ಚಪ್ಪಾಳಿ ಬಿಡ. ಸೈನಿಕ ಏನ್ ಆಗೈತಿ ಏನಿಲ್ಲ ಅದನ್ನು ಬರಂಗಿಲ್ಲ. ಕಬ್ಬ ಕಬ್ಬಗೆ ಏನ್ ಬೆಳೆಗಾರ ಕಬ್ಬು ಬೆಳೆಸ್ಯಾರು. ಇವತ್ತೇನು ನಮ್ಮ ಬೆಳಗಾವಿ ಜಿಲ್ಲಾ ಹದಿನಾಲ್ಕು ತಾಲೂಕು ನಿನ್ ಬಿಜಾಪುರ ಬಾಗಲಕೋಟೆ ಅವ್ರು ಬಂದಿರು. ಅವ್ರ ಹೆಂಡ್ರ ಮಕ್ಕಳ ಎಲ್ಲಾ ಬಿಟ್ಟು ನಿನ್ನಿಂದ ಹೆದ್ದಾರಿ ಬಂದ್ ಮಾಡಿ ಇಲ್ಲಿ ಹೊಯ್ಕೊಂಡ್ರು. ಅವ್ರು ಅವ್ರು ಏನು ಇಲ್ಲಿ ಒಂದು ಇటు ಕಿವಿ ಕೇಳಾಕತ್ತಾವ. ಬಟ್ ಇಲ್ಲಿ ಬಂದ್ರೆ ನನ್ನ ಮಾನಸಲ್ವಾ ಅಂತ ಹೇಳತ್ತೀನಿ. ಮಾನ್ಯ ಡಿ ಸಿ ಸಿ ಬ್ಯಾಂಕ್ನಾಗ ಒಬ್ಬ ವ್ಯಕ್ತಿ, ಯಾಕಂದ್ರೆ ಇವ್ರು ಒಳಗ್ ಕೀಲ್ ಬಳ್ದಾವ, ಅವ್ರಿಗೆ ಯಾಕೆ ಬರಬಾರಂದ್ರೆ ನಿಮ್ಗೆ ಅಸಲಿ ಹಕ್ಕಿಕತ್ ಹೇಳ್ತೀನಿ ಕೇಳ್ರಿ. ಅವ್ರ ಒಬ್ರಿಗೊಬ್ರು ಜಾಯಿಂಟ್ ಇದಾರ, ಆ ಒಬ್ರಿಗೊಬ್ರು ಜಾಯಿಂಟ್ ಇದಾರ ಅವ್ರು.
ಎಲ್ಲಿ ಹೋಯ್ಕಿ? ಇಲ್ಲಿ ಅದಾವು. ಏ, ಒಂದಕ್ಕೆ ಹೋಗಿದ್ವು, ಒಂದಕ್ಕೆ ರಾತ್ರಿ ಒಂದಕ್ಕೆ ಇಲ್ಲಿ ಮಣ್ಕೊಂಡಿದ್ವು.
ಅದಕ್ಕಾಗಿನ ಇಲ್ಲಿ ಯಾರು ಬರಾಕ ಮೋತಿಲ್ಲ ಆಗೈತಿ.
ಕಾಯ್ಡ್ಯಾರ ಹೈಮ್ಯಾನ ಹೆಚ್ಚಾತ ಸುಳಿ ಮಗ ಸೂಲಿ ಕುಡುದು.
ಆದ್ರೂ ಏನು ಮೊನ್ನೆ ಡಿ ಸಿ ಆಫೀಸ್ನಾಗ ಮೀಟಿಂಗ್ ಮಾಡ್ರಿ, ಶುಗರ್ ಕಮಿಷನ್ ಸಾಹೇಬ್ರನ್ನ ತಗೊಂಡ್ರು.
ಇವ್ ಹರ್ಯಾಗ ಹೋದ್ ಬಂದಾನ ಹೊಳ್ಳಿ.
ಅಲ್ಲಿ ಏನ್ ಕೇಳ್ರಪ್ಪ ಅಂದ್ರ ನಮಗೆ ನಾಲ್ಕೂವರೆ ಸಾವಿರ ಬೇಡ, ನಾಲ್ಕು ಸಾವಿರ ಬೇಡ, ಇತ್ತ ರೈತರು ಉಳಿರಿ, ನೀವೇನ್ ಹಾಳು ಮಾಡಾಕತ್ತೀರಿ ಮಾಡ್ರಿ, ಮೂರ್ ಸಾವಿರದ ಐದರ ಮಾಡ್ರು ಸುಳ್ಳು ಮಕ್ಕಳ ನಿಮ್ಗೆ ಹೆಣಕ್ ಹೊಯ್ಕೋದಾಕತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಅಲ್ಲಿ ನಾನು ಕೂತಾರ ಒಳಗೆ. ಒಂಬತ್ತು ನಾವು ಇಲ್ಲೇ ಹೊಸ್ತೇಬೇಕು, ಹಾಸಿಗೆ ತರ್ಸಿದ್ದೆವು. ಇವನು ಕುಡ್ಕರ್ ಕಾಟ್ ಹೆಚ್ಚಾತ ಇಲ್ಲಿ. ಕುಡ್ಕರ್ ಕಾಟ್ ಹೆಚ್ಚಾತ ಇಲ್ಲಿ, ಕುಡ್ದು ಒದಾಡಕತ್ತಿದ್ವು ಇಲ್ಲಿ.
ಬರೀ ಮೂರ್ ಸಾವಿರದ ಐದುನೂರು. ಯಾಕಂದ್ರ ಸೈಂಟಿಸ್ಟ್ ಏನ್ I A S I P S ಸಾಲಿ ಕಲ್ತು ಏನ್ ಅಭ್ಯಾಸ ಮಾಡಿ ಇವತ್ತ ಹೆಂಗೊಂದು ಕೂಸಿನ ಒಂಬತ್ತು ತಿಂಗಳು ಬದುಕ್ಸ್ತುಲ, ಹನ್ನೆರಡು ತಿಂಗಳ ಕಬ್ಬ ಬೆಳ್ಯಾಕ ಎಷ್ಟ್ ಖರ್ಚಾಕತ್ತಪ್ಪ ಅಂದ್ರೆ ನಾಲ್ಕು ಸಾವಿರದ ಐದುನೂರು. ಇದು ಸೈಂಟಿಸ್ಟ್ ಪ್ರಕಾರ ಆಗಕತೈತಿ. ಅಷ್ಟಾದ್ರೂ ನಮ್ಮ ರೈತರು ಎಷ್ಟು ದಾರಪ್ಪ ಒಂದ್ ಸಾವಿರ ತಿನ್ರಿ, ನಿಮ್ಗೆ ಹೆಣಗಳಿಗೆ ತಿನ್ರಿ, ಮೂರ್ ಸಾವಿರದ ಐದುನೂರು ಕೊಡ್ರು ಹೊಯ್ಕೊಳಕತ್ತೀವಿ ನಾವು. ಆದ್ರ ಇಲ್ಲಿವರೆಗೆ ಯಾವುದೋ ರಾಜಕೀಯ ಪ್ರಭಾವ ವ್ಯಕ್ತಿ ಬಂದಿಲ್ಲ. ಆದ್ರ ನಾವು ತಪ್ಪು ಮಾಡ್ತೀವಿ. ಇವ್ರ ಅವನು ಎರಡ್ ಸಾವಿರ ತಗೊಂಡು ಹೋಟ್ ಹಾಕಿಲ್ಲ, ರಾತ್ರಿ ಮಿಷನ್ ಹೋಗಿ ಕುಣಿಸೇದಿವ್ರನ್ನ ಹತ್ತು ವರ್ಷ ಹದಿನೈದು ವರ್ಷ ಇಪ್ಪತ್ತು ವರ್ಷ ಅವ್ರ ಮಕ್ಕಳ ಮರಿ ಎಲ್ಲರೂ ಅವ್ರ ಕುಣಿಸ್ಯಾರಿ. ಗೊತ್ತೇ? ಆಸಾಮ್ದಾಗ ಇಂಥವ್ರೊಬ್ರು ಅಜ್ಜಾರ್ ಸೈಕಲ್ ಮೇಲೆ ಹೋರಾಟ ಮಾಡ್ತಾರೆ. ಅವ್ರು ಇವತ್ತು ಸಂಸತ್ತಾಗ ಅವ್ರ ಒಬ್ರ ಧ್ವನಿ ಎಬ್ಸ್ತಾರ. ಅದಕ್ಕಾಗಿನ ನಾವು ದೇಶದ ಬಗ್ಗೆ ಮಾತಾಡೋದು ಬೇಡ. ಈಗ ನಮ್ಮ ಹೊಟ್ಟೆ ಏನು ಕಡಿಯಾಕೈತಿಲ್ಲ ಅದನ್ನಟ್ಟ ಗುಳಿಗೆ ತಗೊಳು. ಆದ್ರೆ ಏನು ಗುಳಿಗೆ ಇವತ್ತು ತಗೋಬೇಕಂದ್ರ ನಾ ಇವತ್ತು ಪ್ರಾಪ್ರಥಮವಾಗಿ ಈ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಎರಡು ಗಂಟೆ ಆದ ಬಳಕ ಇಲ್ಲಿ ಏನ್ ಆಕತಿ ನಿಮಗ್ ಬರಂಗಿಲ್ಲ ಕಂಟ್ರೋಲ್. ದಯವಿಟ್ಟು ನಿಮ್ಮ ಕೈ ಮುಗಿದ ರೈತರ ಪರವಾಗಿ ಕೇಳ್ಕೊತ ನಾವು. ಎಲ್ಲಿ ಬೆಂಕಿ ಹತ್ತದ್ ಗೊತ್ತಿಲ್ಲ ಮತ್ತೆ ಹೇಳ್ತು ನಾವು. ಯಾಕಪ್ಪ ಅಂದ್ರ ರೈತರು ನಿನ್ನೇನಿಲ್ಲ ಐವತ್ ಸಾವಿರ ಕೂಡಿ ಅವ್ರ ಹೆಂಡ್ರ ಮಕ್ಕಳ ದನ ಕರ ಅವ್ರ ಮೇವ ಮಿಡಿಚಿ ಎಲ್ಲಾ ಮಾಡಿ ಇಲ್ಲಿ ಬಂದು ಕೂತಂದ್ರು ಹೊಟ್ಟೆ ಕಡೆ ಹಾಕತೈತವ್ರಿ.
ಹಲೋ,
ಗೊತ್ತಿಲ್ಲ ನಿಜವಾಗ್ಲೂ ನಿಮ್ಗೆ ಹಕ್ಕಿಗತೆ ಹೇಳ್ತೇನೆ ನಾ.
ಕೊಟ್ಟಾರತ್ತ.
ಈಗ ನಂದು ನಂದ ಒಂದು ಎರಡು ಸೆಕೆಂಡ್ ಹೇಳ್ತೀನಿ.
ನಿನ್ ಗೋಳೆ ಮೇಲೆ ಕೊಟ್ಟಿಲ್ಲ ನಾವು. ಆಟ ಕೊಟ್ಟ ಮುಖ ಪಟ ಕೊಟ್ಟ ಕೊಟ್ಟೆ, ನೀನು ಕೊಟ್ಟಿಲ್ಲ.
ನಿನ್ ರಾತ್ರಿ ನಾನು ಎಂಟರದಾಗ ಇದ್ನಿ, ಚುನ್ನಪ್ಪನಾಗ ಸ್ವಾಮಿಗಳಿಗೆ ಹೇಳಿ ಎರಡು ಸಂಘದ ವಕೀಲರಿಗೆ ಫೋನ್ ಹಚ್ಚಿ ನೋಡ್ರಿ ರೈತರು ಹಿಂಗದಾರ, ಯಾಕಂದ್ರೆ ನಾ ಬೆಳಗಾವ್ದಾಗ ಇರ್ತೀವಿ, ಬೆಳಗಾವ್ಗೆ ಹೋಗಿ ಬರ್ಬೇಕ, ನಾ ಒಂದು ಎರಡು ಎಕರೆ ಕಬ್ಬಿನಾಗ ಕ್ಯಾಬೇಜ್ ಹಚ್ಚೀನಿ, ನೀನು ಕಳಿಸಿನಿ ಅಂದ್ರೆ ಇಪ್ಪತ್ತು ಚೀಲ ಹೋಗಿ ಬೆಳಗಾವ್ ಮಾರ್ಕೆಟ್ಗೆ ಹಚ್ಚಿ ರಾತ್ರಿ ಮೂರ್ಕಾದ್ರೆ ಹೋಗಿ ಹಚ್ಚಿ ಹೊಳ್ಳಿ ಒಂಬತ್ತು ಗಂಟೆಗೆ ಇಲ್ಲಿ ಬಂದಿನಿ.
ಇವತ್ತು ಗೋಳೆ ಮಾಡತ್ತಾರ ಇವತ್ತು. ಇವತ್ತು ಗೋಳೆ ಮಾಡತ್ತಾರ. ಇವತ್ತು ಕೊಟ್ಟು, ಇವತ್ತು ನೀನು ಕೊಟ್ಟಿಲ್ಲ, ಇವತ್ತು ಕೊಡತ್ತಾರ. ಇಲ್ಲ ಇಲ್ಲ ಇಲ್ಲ, ನೀನು ಕೊಟ್ಟಿಲ್ಲ, ಅಕ್ಕಿ ಆಟ ಕೊಟ್ಟದು ನಾವು ನೀನು. ಇವತ್ತು ಕೊಡತ್ತಾರ, ಇಲ್ಲೇ ಅದಾರು.
ಯಾಕ ನಾನು ಒಟ್ಟ ಎರಡನ್ನೂರು ಟನ್ನ ಕಬ್ಬ ಬೆಳಿತೀನಿ, ನಾ ಕೂಲಿ ಮಾಡಕ್ ಹೋಗ್ತೀನಿ, ಏನೋ ನಿಮ್ಮಂತ ಆಶೀರ್ವಾದ ಸೈನಿಕ ಆಗಿನಿ, ಒಂದ್ ಹತ್ತು ಎಕರೆ ಹೊಲ ತೊಗೊಂಡ್ ಕಬ್ಬ ಬೆಳೆಸಿವಿ, ನನಗೇರ ಒಂದ್ ಎಂಟ್ನೂರು ಮುನ್ನೂರು ಸಿಕ್ಕ್ರೆ ಈ ಏರ ನಾನು ಆರ್ಥಿಕವಾಗಿ ಪರಿಸ್ಥಿತಿ ನನ್ನ ಡೆವಲಪ್ ಆಗ್ಬಹುದು ಅಂತೇಳಿ ನಾವ್ ಎಲ್ಲಾರು ಕೂಡ ಹೋರಾಟಕ್ಕೆ ಬಂದೀವಿ. ನಾವೇ ಇಲ್ಲಿ ಭಾಷಣ ಮಾಡಕ್ ಬಂದಿಲ್ಲ. ಆದ್ರ ಈಗ ಎಷ್ಟ ಟೈಮ್ ಹನ್ನೆರಡು ಆತ್ರಿ. ನಿನ್ನೆ ಹತ್ತು ಗಂಟೆಗೆ ಬಂದು ತಸಿ ಎ ಸಿ ಅವ್ರು ದೊಡ್ಡ ಭಾಷಣ ಮಾಡಕ್ ನಮ್ಮ ರೈತರು ಅಂದಿರ ಪಾಪ ಅವ್ರು ಎ ಸಿ ಇಲ್ಲಿ ಕುಣಸತ್ತೇಳಿ ಅದು ಬರೋಬ್ಬರಿ ಐತ್ರ ರೈತರದು. ಎ ಸಿ ಆಫೀಸ್ ಅದಕ್ಕೆ ಡಿ ಸಿ ಆಫೀಸ್ ನಮ್ಮ ರೈತರು ಇದ್ರನ ಅವ್ರದ್ದು ಐತಿ. ಯಾರು ಟ್ಯಾಕ್ಸ್ ತುಂಬಾಕತ್ಯಾರ, ಇವ್ರು ಪಗಾರ ಯಾರು ಕೊಡಾಕತ್ಯಾರ? ಬಡ್ರ ಮಕ್ಕಳ ರೈತರು ನೌಕರಿ ಹೋಗ್ತಾರೋ. ಇಲ್ಲಿ ಹೇಗೆ ಹೇಳಕತ್ತಿರಲ್ಲ, ಯಾವ M L A M P ಯಾರ ಮಕ್ಕಳು ಎಲ್ಲೂ ನೌಕರಿ ಹೋಗಂಗಿಲ್ಲ, ಎಲ್ಲೂ ರೈತರ ಮಕ್ಕಳು ನೌಕರಿ ಹೋಗ್ತಾರ. ಅವ್ರು ಹೋಗಿ ಅದ್ರಾಗ ಒಂದು ಇಪ್ಪತ್ತು ಪರ್ಸೆಂಟ್ ಚಮಚಾಗಿರಿ ಮಕ್ಳು ಹಾಕಾರ ಅವ್ರು, ಎಂಬತ್ತು ಪರ್ಸೆಂಟ್ ಅಸಲಿ ಅಕ್ಕ. ಇಲ್ಲೆಲ್ಲ ಕೂತು ನಾವು ಎಂಬತ್ತು ಪರ್ಸೆಂಟ್ ಅಸಲಿ ಇದ್ದವ್ರು.
ಅದಕ್ಕಾಗೇನ ಇವತ್ತ ಏನ ನಿರ್ಧಾರ ಈಗ ಅದಕ್ಕ ಚುನ್ನಾಪುರ ಅಜ್ಜಾರ್ ಸ್ವಾಮಿಗಳು ಏನ್ ಹೇಳ್ರಲ್ಲ, ಎರಡು ಗಂಟೆ ಕಟ್ಟ ಟೈಮಿಂಗ್ ಆಯ್ತು ರೀ. ಯಾಕಪ್ಪ ಅಂತಂದ್ರೆ ಒಂದು ಫ್ಯಾಕ್ಟ್ರಿ ಬಿಟ್ಟು ಎರಡು ಫ್ಯಾಕ್ಟ್ರಿ, ಎರಡು ಫ್ಯಾಕ್ಟ್ರಿ ಬಿಟ್ಟು ಮೂರು ಫ್ಯಾಕ್ಟ್ರಿ. ಯಾಕೆ ನಿಮ್ಗೆ ಯಾಕೆ ನಾವು ಹೇಳ್ತು ಅಂತಂದ್ರ ನಿಜವಾಗ್ಲೂ ಇಷ್ಟು ನನಗೆ ಇಷ್ಟು ಕೆಟ್ಟ ತ್ರಾಸ ಆಗಾಕತೈತಲ್ಲ. ನಾ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ನಮ್ಮ ಊರದಲ್ಲ, ನಮ್ಮ ಇದ್ರದಲ್ಲ, ಏನೂ ಅಲ್ಲ, ಎಲ್ಲರಿಗೂ ಎಷ್ಟು ತ್ರಾಸಾಗಿ ಬಂದು ಕುದ್ಯುಪ್ಪ ಅಂತಂದ್ರ ನಾವ ನಮಗೆಲ್ಲಾ ದಾರಿ ತಟ್ಟೈತಿ. ಆಕ್ಚುಲಿ ಅವ್ರ ಏನ್ ಮಾನ ಮರ್ಯಾದೆ ಇತ್ತಂದ್ರ ಅಜ್ಜಾರ ಮಣ್ಣೊಂದು ಸೂಕ್ಷ್ಮವಾಗಿ ಭಾಷೆ ಹೇಳಿದ್ರು ಅವ್ರು. ಇಲ್ರಿ ಇಟ್ಟು ಹೊಂದಸ್ರಿ, ಇನ್ನದಕ್ಕೆ ಏನ್ ಹತ್ತು ವರ್ಷ ಏನ್ ತೊಡಗು ಮಾಡ್ಯಾರ ಮಾಡ್ಯಾರಿ, ಅದೊಂದ ಮೂವತ್ತೈದಕ್ಕ ಮೂರಕ್ಕ ಒಂದು ಏನೋ ಇತ್ತ ಖರೆ. ಅವ್ರ ಇವ್ರಿಗೆ ಏನ್ ಆಟ ಕೊಟ್ಟಿವಿ ಅಂದ್ರ ಹಾಳಾಕು ಅಂತ ಹೇಳಿ ಇವ್ರು ಎದಕ್ಕೂ ಒಪ್ಪಾರು, ಇಲ್ಲಿ ಯಾರು ಬರವಾರು. ಇದಕ್ಕೆ ನಿರ್ಧಾರ ಏನ್ ನಮ್ಮ ಮುಂದಿನ ಏನ್ ಲೀಡರ್ಗಳು ತಗೋತಾರಲ್ಲ ಅದಕ್ಕೆ ನಾವು ಬದ್ದಾಗೋನು. ಇಲ್ಲಿ ಅಡಿಗೆ ಅಂತೂ ಮಾಡಾಕತ್ತಿದ್ವಿ ನಾವು. ದಯವಿಟ್ಟು ನಿಮ್ ಕೈ ಮುಗಿತೀನಿ, ಇನ್ನೊಮ್ಮೆ ನೀವೆಲ್ಲರೂ ಫೋನ್ ಹಚ್ರಿ, ಇನ್ನೂ ಒಬ್ಬರು ರೈತರನ್ನ ಕರ್ಸ್ರಿ. ಯಾಕಂದ್ರೆ ನಮ್ ತಲ್ ಜನಬಲ ಬೇಕು. ಏನ ಮಾಡ್ಬೇಕಂದ್ರ ಜನಬಲ ಎದಕ್ ಬೇಕು? ಯಾರ ಸಂಬಂಧ ಬೇಡ. ಹತ್ತು ಟನ್ ಬೆಳಿಲಿ, ಐವತ್ತು ಟನ್ ಬೆಳಿ, ನೂರು ಟನ್ ಬೆಳಿ, ಸಾವಿರ ಟನ್ ಬೆಳಿ, ನಮಗೆ ಏನೊಂದು ಎರಡು ಮೂರು ನೂರು ಬಿಲ್ ಹೆಚ್ಚು ಮಾಡ್ರಿ ಅಂದ್ರೆ ಇವ್ರಿಗೇನು ಫರ್ಕ್ ಆಗಂಗಿಲ್ಲ. ಇದು ಎಷ್ಟು ಯಾವ ಐತಿ ಅಂದ್ರೆ ಹದಿನೈದು ಸಾವಿರ ಕೋಟಿ ಯಾವ ಐತಿ ಅವ್ರು. ವಿಚಾರ ಮಾಡ್ರಿ. ನಿನ್ನವೆಲ್ಲ ಇಲ್ಲಿ ರೋಡ್ನ್ಯಾಗ ಮಕ್ಕೊಂದಾರ, ರಾತ್ರಿ ನಾಲ್ಕು ಗಂಟೆಗೆ ಸಬ್ಜಿ ಕಟ್ ಮಾಡಾಕತ್ತೀರ. ಆರ ಎ ಸಿ ಅವರು ಡಿ ಸಿ ಅವರು ಏನು ಜಿಲ್ಲಾ ಹೋಗಿ ಅವರೆಲ್ಲ ಮಕ್ಕೊಂದು ಹರೆ ಹೊತ್ತದ ಬೋತಾಲಿ ತಕೊಂಡ್ ಆರಾಮಿನ ಆಫೀಸ್ನಾಗ ಬಂದಾರ. ಅರ್ಧ ಮೊದಲು ಅವ್ರ ಬಿಸ್ನೆಸ್ಗಳ ಶೇರ್ ಮಾರ್ಕೆಟ ದುನಿಯಾ ಬರಕ್ ಅವ್ರು ನಡ್ದತಿ. ಅವ್ರು ಅಲ್ಲಿ ಎಲ್ಲೋ ಎ ಸಿ ರೂಮ್ನ್ಯಾಗ ಕೂತ್ ಹಲೋ ನೀನೇನೋ ಹೇಳ್ತೀರ ಇಲ್ರಿ ಉಸ್ತುವಾರಿ ಸಚಿವರು ಬೆಂಗಳೂರಾಗ ಅದಾರ. ಮನ್ ಡಿ ಸಿ ಬ್ಯಾಂಕ್ ಇದ್ರಾಗ ಒಂದು ಗುಟ್ಲು ಗುಟ್ಲು ಅಡ್ಡಾಡಕತ್ತೀರಲ್ರಿ, ಗುಟ್ಲು ಗುಟ್ಲು ಅಡ್ಡಾಡತ್ತೀರಲ್ಲ. ಆದ್ರೆ ನೀವು ಒಂದು ಏನ್ ತಪ್ಪು ಮಾಡ್ತೀರಿ ಹೇಳ್ತೀನಿ ಕೇಳ್ರಿ. ನಾವು ಓಟ್ ಹಾಕ್ರಿ ಬಿಡ್ರಿ, ನಮ್ಗೇನು ಸಂಬಂಧ ಇಲ್ಲ. ಆದ್ರ ಏನ್ ರೊಕ್ಕ ತಗೊಂಡ್ ಓಟ್ ಹಾಕಿಲ್ಲ, ಅಲ್ಲಿ ನಿಮ್ಮನ್ನ ಖರೀದಿ ಮಾಡ್ಯಾರ ಅವ್ರು. ಅದಕ್ಕೆ ಹೆಂಗ್ ಖರೀದಿ ಮಾಡ್ರು? ಇಲ್ಲಿ ಮುನ್ನೂರು ರೂಪಾಯಿ ಕೊಡಾಕ ಏನ್ ತರ್ತಾಗೈತಿ, ಐದ್ನೂರು ರೂಪಾಯಿ ಕೊಡಾಕ ಏನ್ ತರ್ತಾಗೈತಿ, ಮೂರುವರೆ ಸಾವಿರ ಕೊಟ್ರೆ ಏನವ್ರು ನುಕ್ಸಾನ್ ಆಗುದ? ಒಂದೀಗ ಏನ್ ಬಾಯಿ ಪ್ರಾಡಕ್ಟ್ ತಯಾರಾಗತ್ತೆ ನಿಮ್ಗೆ ಹೇಳ್ತೀನಿ, ಆ ಕಬ್ಬಿನ ರೌಂಡ್ ಸುಲ್ಕ ಮಾರಾಕತೈತಿ, ಕಬ್ಬಿನ ರೌಂಡ್ ಸುಲ್ಕ ಮಾರಾಕತೈತಿ. ಹಾ ಮತ್ತ ಅಲ್ರಿ ಮೂರ್ ಸಾವಿರದ ಐದುನೂರ ಅವ್ರಿಗೆ ಕೋಡ್ರು ತೋಳಿ ಏನ್ ನಮ್ಮ ರೈತರ ಈ ಅಳತಿ ಸಂಕಟದಿಂದ ಏನ್ ಬೇಡಾಕೈತು ಅವ್ರಿಗೆ ಯಾಕೆ ಇದಾಗತ್ತೆ ಅಂದ್ರೆ ಅವ್ರ ಎ ಸಿ ರೂಮ, ಅವ್ರ ಹೆಲಿಕಾಪ್ಟರ್ ಇವೆಲ್ಲ ಬರ್ಬೇಕಲ್ಲ, ಎಲ್ಲಿ ಬರು. ಇದೇ ಚುನಾವಣೆ ಹೇಳಲ್ಲ, ನಿಮ್ಮ ಮ್ಯಾಲ ಬಂದು ಕೆಟ್ಟ ನಿಮ್ಮನ್ನ ಹೊಡಿಬೇಕು ಅವ್ರು. ಅದಕ್ಕಾಗಿನ ಏನ್ ಮುಖಂಡರದಾರು, ಏನ್ ಲೀಡರ್ಗಳದಾರ, ಏನ್ ನಿರ್ಧಾರ ತಗೋತಾರಲ್ಲ, ಈಗ ಏನ್ ಮುಂದಿನ ಹೋರಾಟಗಳನ್ನ ಮಾಡೋದು ನಾವ. ಯಾಕಪ್ಪ ಅಂತಂದ್ರ ಈಗ ಹೋಗಿಲ್ರಿ ಹೇಳ್ರಿ, ಏನ್ ಕೇಸ್ ಆಗ್ಲಿ ಏನಾಗ್ಲಿ, ಯಾಕೆ ಇವ ಆಗ್ಯಾವತ್ತಂದ್ರ ಎಲ್ಲಿ ಮಠ ಕೂಸಿನ ಹಡ್ದಿರ್ತಾಳ ಒಬ್ಬಾಕಿ ತಾಯಿ, ಆ ಕೂಸು ಅಳಂಗಿಲ್ಲ, ಅಲ್ಲಿ ಮಠ ತನ್ನ ತಾಯಿ ಹಾಲು ಕುಡ್ಸಂಗಿಲ್ಲ. ನಾವು ಕಬ್ಬು ಬೆಳೆಸೀವಿ, ಎಲ್ಲಿ ಮಠ ಇವ್ರು ಹೆಣಕಳಂಗಿಲ್ಲ, ಅಲ್ಲಿ ಮಠ ನಮ್ಮ ಬಿಲ್ ನಿಗದಿ ಆಗಂಗಿಲ್ಲ.
ನಿನ್ನ ನಾವು ಹೇಳಿದ್ವು, ಒಬ್ರು ಯಾರೋ ಭಾಷಣ ಮಾಡ್ತಾ ಇರ, ಮೂರ್ ಸಾವಿರದ ಐದುನೂರು ಮಾಡ್ರ, ಇಲ್ಲಿ ಬಂದಂತ ಮೂವತ್ ಸಾವಿರ ರೈತರು ಅವ್ರ ಫೋಟೋಗಳು ಪೂಜೆ ಮಾಡ್ನೋ ಬೇಡ. ನಮ್ಮ ಅಪ್ಪಗಳ್ದಂತನೂ ಮಾಡಿಲ್ಲ, ಕಡೆಗೆ ಅವ್ರದವ್ರು ಮಾಡು ಹೆನಕ್ಕ ಮಾಡೋನು ಬೇಡ. ಮೂರ್ ಸಾವಿರದ ಐದ್ನೂರು ಐದ್ ಯಾವ ಮೂರ್ ಸಾವಿರದ ಐದು ನಾಲ್ಕು ಸಾವಿರ ಕೊಯ್ದಲ್ಲ, ಅವನ ಫೋಟೋ ತೆಗೆದು ಇವನ್ ಫೋಟೋ ಹಚ್ಚೋದು. ಆ ಯಾಕಪ್ಪ ಅಂದ್ರ ಮತ್ತ ಅವ ದೇವ್ರ ಲೋಯಪ್ಪ, ಕಬ್ಬು ಬೆಳೆಸಿವ ಕಬ್ಬು ಬೆಳೆಸಿವಿ, ಅವ ತಾರ್ನಿ ಕೊಡಂದ್ರ ಅವ ದೇವ್ರ. ನನ್ನ ಕಾವನ್ಯಾಗ ದುಡ್ಡು ಬಂದಾಗ ನನ್ನ ಕಬ್ಬಿನ ರೊಕ್ಕ ನೀನ್ ಹೇಳಿ ಯಾರೋ ಲೆಕ್ಕ ಭಾಳ ಹೇಳಕತ್ತೀರ. ಈಗ ನಂದಂತೂ ಒಟ್ಟ ಮುನ್ನೂರು ಟನ್ ಎರಡುವರೆ ಟನ್ ಕಬ್ಬಾಗತ್ತಪ್ಪ. ನನ್ ಕೂಡ ಒಂದು ಐವತ್ತು ಅರವತ್ತು ಸಾವಿರ ಲಾಭ ಆಗ್ಬೋದು. ಬಟ್ ನಿಮ್ಮಂತರ ಆಶೀರ್ವಾದ ನಾಲ್ಕು ತಿಂಗಳ ನಲ್ವತ್ತು ಸಾವಿರ ಪೆನ್ಷನ್ ಐತಿ. ಬಟ್ ಏನಾಗೈತೆ ಅಂದ್ರ ನಾ ಇಪ್ಪತ್ತೆರಡು ವರ್ಷ ನನ್ನ ತಾಯಿ, ನನ್ನ ತಾಯಿನಾಡ, ನನ್ನ ಅಣ್ಣತಮ್ಮರ, ನನ್ನ ಬೀಗ್ರ ಬಿಜ್ರ, ನನ್ನ ಕರ್ನಾಟಕ ರಾಜ್ಯ ಬಿಟ್ಟು ನಾ ದೇಶಕ್ಕಾದ ಬಂದಿನಿ. ಇವತ್ತು ನನ್ನ ಪೆನ್ಷನ್ ಐತಿ. ಆದ್ರ ಪಾಪ ನಿಮ್ದೇನೈತಿ? ನಿಮ್ದು ಏನಂತ ಹೇಳ್ರಿ. ಆ ಏನಾರ ಐತನ ಹೇಳ್ರಿ ಬೇಕಾರೆ ನಿಮ್ದೇನು ಏನೂ ಇಲ್ಲ. ಒಂದ್ ಎಕರೆ ಕಬ್ಬ ನೀವು ನಲ್ವತ್ತರಿಂದ ಐವತ್ತು ಟನ್ ಬೆಳಿತೀರಿ, ಅದಕ್ಕೆ ಮೂವತ್ತರಿಂದ ನಲ್ವತ್ತು ಸಾವಿರ ಖರ್ಚು ಬರ್ತೈತಿ, ಎಲ್ಲರಿಗೂ ಗೊತ್ತೈತಿ. ಅದಕ್ಕಾಗಿನ ಇವತ್ತು ಏನ ಇವ್ ಸಕ್ರಿ ಮಿನಿಸ್ಟರ್ ಮಾಡಿಲ್ಲ, ಅವ ಆಕ್ಚುಲಿ ಸಕ್ರಿ ಸುದ್ದಿ ಗೊತ್ತಿಲ್ಲ ಮಿನಿಸ್ಟರ್ ಆಗಿ ಕೂತಾನ. ಆ ಮಾನ್ಯ ಇಪ್ಪತ್ತನೇ ತಾರೀಕು ಆರ್ಡರ್ ಹೆಂಗ್ ಪಾಸ್ ಮಾಡ್ಯಾರ ಗೊತ್ತೈತಿ ಹೇಳೇನ? ಹೆಂಗ್ ಮಾಡ್ಯಾರಪ್ಪ ಅಂದ್ರ ಅವರೆಲ್ಲ ಸರ್ಕಾರಿ ವ್ಯವಸ್ಥೆನ ಬಿಟ್ಟಾರ. ಏನ್ ಓಟ್ ಹಾಕಿ ಪ್ರಜಾಪ್ರಭುತ್ವ ಕಳಿಸಿವಲ್ಲ, ಆ ಲೈನ್ ಹಿಡಿದು ಆರ್ಡರ್ ಪಾಸ್ ಮಾಡ್ಕೊಂಡ್ ಬಂದಾರ ಅವ್ರು. ಗೊತ್ತೈತಿದ? ಲೀಡರ್ಗಳಿಗೆ ಗೊತ್ತೈತಿ, ಬಟ್ ಪಾಪ ರೈತರಿಗೆ ಗೊತ್ತಿಲ್ಲ. ಏನ್ ನಾವು ಓಟ್ ಹಾಕಿ ತುಡುಗ್ರನ್ನ ಕಳಿಸಿಲ್ಲ, ರಾಜ್ಯಪಾಲರು ಒಬ್ರು ಇರ್ತಾರ, ಮುಖ್ಯಮಂತ್ರಿ ಬಿಟ್ಟ ರಾಜ್ಯಪಾಲರು ಸಹಿ ಮಾಡಿಸ್ಕೊಂಡ್ ಅವ್ರು ಅಲ್ಲಿಂದ ಸಕ್ರೆ ಮಿಷನ್ ಹಿಡ್ಕೊಂಡ್ ಎಲ್ಲಾ ಫ್ಯಾಕ್ಟ್ರಿ ಅವ್ರ ಅವ್ನ್ ದುಡ್ಡು ಕೊಟ್ಟಾರ. ಹಡಿಲೇ ಚಪ್ಪಲ್ಲೇ ರೈತರು ಬರ್ತಾರ ಕೊಡ್ತಾರ ಅಂತೇಳಿ ಅವ ಅಲ್ಲಿ ದುಡ್ಡು ತಗೊಂಡ್ ಅವ್ನು ಕೊತ್ತಾನ. ಅವನು ಮಾನ್ಯತೆನೂ ಇಲ್ಲ. ಅಟ್ಲೀಸ್ಟ್ ಅವ್ನು ಸಕ್ರೆ ಮಿನಿಸ್ಟರ್ ತಾನಿ ಇಲ್ಲಪ್ಪ ಅವ್ರಿಗೆ ಹೇಳೋಣ ಅಂತೇಳಿ ಬರಾಕರ ಹಾಕಿತ್ತಿಲ್ಲ ಅಲ್ರಿ. ನಾ ಸಕ್ರೆ ಮಿನಿಸ್ಟರ್ ತಾನೆ ಅಂತಂದ್ರ ಒಂದಿನ ಬರಾಕ ಅವ್ನ ಧರ್ಮರ ಇರ್ತಿತ್ತಲ್ಲ, ಬಟ್ ಅವ ಅದಕ್ಕೆ ಲಾಯ್ಕ್ ಅಲ್ಲತ್ತನ. ಅವ್ನ ಪುತ್ಲಿ ಮಾಡೋನು ಮೊದಲು ಸುಡು ನೀವು ಗಟ್ಟಿ ಹಾಕಿರಿಲ್ಲೋ. ಏನೋ ಮಾತಾಡಕತ್ತೆ, ನಾ ಜೈಲ್ ಹೋಗಾಕ ತಯಾರದಾನ. ಇಪ್ಪತ್ತೆರಡು ವರ್ಷ ದೇಶ ಸೇವೆ ಮಾಡೀನಿ, ಆದ್ರೆ ಜೈಲಿಗೆ ಹೋಗುವಲ್ಲ ಕರೆ. ಈ ಅವ್ರದ್ದು ಅವ್ರು ಸುಡುದು ಮೂವತ್ತೈದು ಐದುನೂರು ಫಿಕ್ಸ್ ಮಾಡೋದು. ನಾವೀಗ ಮಧ್ಯಾಹ್ನ ಕೂಡ ಇನ್ನೂ ಒಂದು ಲಕ್ಷ ರೈತರು ಕೊಡ್ಬೇಕು. ರೈತರು ಎಲ್ಲರಿಗೂ ಫೋನ್ ಹತ್ರಿ, ಯಾಕಂದ್ರ ಜನಬಲ ಬೇಕು. ಜನಬಲ ಯಾಕೆ ನಮ್ ಕಡೆ ದನಬಲ ಇಲ್ಲ, ನಮ್ಮ ದನಬಲ ತಗೋಬೇಕಂದ್ರ ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ರಿ. ರೈತರು ಬರ್ತಾರ. ಯಾಕಂದ್ರ ನಿನ್ನಿಕ್ಕಿಂತನೂ ಹೆಚ್ಚಿನ ರೈತರ ಅನ್ನದಾನ ಮಾಡ್ಯಾರ ಇಪ್ಪತ್ ಮೂವತ್ ಸಾವಿರ ಗಂಟ್ಲೆ. ಇವತ್ ನೋಡ್ರಿ, ಇದೇ ಒಂದ್ ಸುದ್ದಿ ಹೇಳ್ರು ಎಲ್ಲ ನನ್ನ ಗುರುಲಾಪುರದ ತಾಯಂದಿರು ರೊಟ್ಟಿ ಬೆಳೆದ, ಯಾಕಂದ್ರೆ ನಿನ್ನೆ ಅನ್ನ ಸಾರ ಇದನ್ನ ಶರಾ ತಿಂದು ಹೋದ್ವಿ ನಾವು. ಇವತ್ತು ರೊಟ್ಟಿ ಮಾಡಿ ಪಾಪ ಅವ್ರ ನಮ್ಮ ನನ್ನ ಗಂಡ ಅತ್ತಿ ಮಾವುಗಳು ಏನು ಕಳಿಸ್ಯಾರಲ್ಲ, ಅವ್ರೇನ ರೊಟ್ಟಿ ಕಳಿಸ್ಯಾರ ನೋಡಿ, ರೊಟ್ಟಿ ಬರ್ತಾವ. ದಯವಿಟ್ಟು, ಯಾಕಂದ್ರೆ ಇನ್ನ ಲೀಡರ್ಗಳು ಭಾಳ ಮಾತಾಡಾರ್ದವ್ರು. ನಾ ಏಕ್ ಮಾರ್ದೋತು ಕೂಡ ಮಾತಾಡ್ತಾನೆ, ನನಗೆ ಗೌಂಟಿ ಭಾಷೆ ಬರ್ತೈತಿ. ಆ ಯಾಕಂದ್ರೆ ಹನ್ನೆರಡಂತೆ ಕಲ್ತು ಮಿಲ್ಟ್ರಿಯಾಗ ಹೋಗಿನಿ, ಅಲ್ಲಿ ಕೂತ್ ನನಗೆ ಮಿಲ್ಟ್ರಿ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟೈತ್. ನಾ ಹನ್ನೆರಡನೇ ಸಾಲಿ ಕಲ್ತೇನೆ, ಆದ್ರೆ ಇದ್ದದ್ದು ಏಕ್ ಮಾರ್ದೋತು ಕೂಡ ನಾ ಹಿಂದೆ ಯಾರು ಇಲ್ಲ. ನಾ ಸ್ವಂತ ಹತ್ತು ಎಕರೆ ಹೊಲ ಗಳಿಸಿನಿ. ಇಪ್ಪತ್ತೆರಡು ವರ್ಷ ನೌಕರಿ ಸೇವಾ ಮಾಡಿ ಬರ್ಬೇಕಂದ್ರು ನಿಮ್ಗೆ ಹೇಳ್ತೀನಿ ಕೇಳ್ರಿ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಒಳಗೆ ಮಾನವ ಜನ್ಮ ಒಮ್ಮೆ ಸಿಕ್ಕತ್ತೆ. ಎಂಬತ್ನಾಲ್ಕು ಲಕ್ಷ ಒಳಗೆ ಮಾನವ ಜನ್ಮ ಒಮ್ಮೆ ಆಗ್ಯವಪ್ಪ ಅಂತಂದ್ರ ನಾವೇನಾರು ಸಾರ್ಥಕ ಮಾಡಬಾರ್ದು, ಸಾರ್ಥಕ ಮಾಡಬಾರ್ದು, ಮಾಡಬೇಕು ಮಾಡಬಾರ್ದು. ಬ್ಯಾರೆದವ್ರಿಗೆ ಮಾಡಬೇಡ್ರಿ. ಮೊದಲು ಹಡ್ದಂತ ತಾಯಿ ತಂದೆಗೆ, ಕಲಿಸಿದಂತ ಗುರುಗಳಿಗೆ ಮಾಡ್ರಿಪ್ಪ ಅಂದ್ರೆ ಮೂರನೇ ಸ್ಟೆಪ್ಗೆ ಊರ್ ಊರಾಗ ಮಾಡಾಕ ಹೋಗಾಕ ಅಂದ್ರೆ ಅಲ್ಲಿ ಇಪ್ಪತ್ತೈದು ಮಂದಿ ಕಾಲ್ ಜಗ್ತಾರೆ ನೀವು, ಹೌದಿಲ್ಲ? ಅದಕ್ಕಾಗಿ ಆ ಸುದ್ದಿ ಬ್ಯಾಡ ನಮ್ಮ ತಲೆ. ನಮಗೇನಾಗ್ಬೇಕಾಗೈತಿ, ಏನ್ ಒಂದ್ ಎಕರೆದವ್ರು, ಎರಡ್ ಎಕರೆದವ್ರು, ಹತ್ತು ಎಕರೆದವ್ರು ಏನಿಲ್ಲಿ ಕಬ್ಬ ಬೆಳೆದ ಏನ್ ಮೂವತ್ತೈದು ನೂರು ಧಾರಣಿ ಅಂತ ಕೇಳಾಕ್ ಬಂದೀವಿ. ಆ ಧಾರಣಿ ಕೊಟ್ಟರು ಎರಡ್ ಮೂರು ಗಂಟೆ ಒಳಗ ಇದು ಶಾಂತಿಯುತವಾಗಿ ಹೋರಾಟ ಮುಗಿತೈತಿ. ಇಲ್ಲಂದ್ರ ಸೈನಿಕರ ವಕೀಲರ ಏನು ನಾವು ರೈತರಿಗೆ ಏನು ಸಪೋರ್ಟ್ ಮಾಡಾಕತ್ತೀವಿ, ಇದು ನಿರಂತರ ಇರ್ತೈತಿ. ಇಲ್ಲಿ ಎರಡು ಗಂಟೆ ಆದ ಬಳಿಕ ಏನೇನಾಗತ್ತೆ ಗೊತ್ತಿಲ್ಲ. ಪ್ಲೀಸ್ ನಾನು ಪೊಲೀಸ್ ಇಲಾಖೆಗೆ ದಯವಿಟ್ಟು ಕೈ ಮುಗಿತೀನಿ. ಯಾಕಂದ್ರೆ ಎಸ್ ಪಿ ಅವ್ರಿಗೆ ಹೇಳ್ರಿ, ಇವಾಗ ಏನಾಕತ್ ಹೇಳಕ್ ಬಂದಿಲ್ಲ ನೀವು. ಯಾಕಂದ್ರೆ ನಿನ್ನಿಂದ ಮಜಾಕ್ ತಿಳಿಬೇಡ್ರಿ ಇದು. ಆ ಇಡೀ ರಾತ್ರಿ ಇಲ್ಲಿ ರೈತ ಇವತ್ತು ಹಾದಿಗೆ ಬಿದ್ದಾನಂದ್ರ ಒಳಗೆ ಹೊಟ್ಟೆ ಕಡೆ ಆಕತೈತಿ. ಯಾಕಪ್ಪ ಅಂದ್ರೆ ಕಬ್ಬಿನ ಮಾಲಕ್, ಕಬ್ಬಿನ ಟ್ರ್ಯಾಕ್ಟರ್ ಮಾಲಕ್ ಅವ್ರು ಎಲ್ಲ ಪಾಪ ಒಳಗೆ ಕಟ್ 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 ಕಡಿಯಾಕತ್ತಾವ. ಅವರು ಕಬ್ಬು ಕಡಿಬೇಕು. ಇದೇ ಹೇಳಲ್ಲ, ಎಂಟು ದಿನಕ್ಕ ಎಂಟು ದಿನಕ್ಕ ಕಬ್ಬ ಕಡಿಬೇಕು ಗೊಂಜಾಳ. ಯಾಕಂದ್ರೆ ಅವ್ರ ಅಟ್ಟ ಪರಿಸ್ಥಿತಿ ಐತಿ. ದಯವಿಟ್ಟು, ಯಾಕಂದ್ರೆ ಇದೇ ಮಾತಾಡಕತ್ತೀರ, ಏ ಅಲ್ಲಿ ಕಬ್ಬು ಕಡಿಯಾಕತ್ತಾರ, ನಮ್ ನಮ್ಮೊಳಗ ಬೆಂಕಿ ಹಚ್ತಾರ. ಈ ಬೆಂಕಿ ತಡ್ಕೋಬೇಕಂದ್ರೆ ನಾವ ತಡಿಬೇಕು, ಟ್ರ್ಯಾಕ್ಟರ್ ಮಾಲಕರಾಗ್ಲಿ ಕಬ್ಬಿನ ರೈತರಾಗ್ಲಿ. ದಯವಿಟ್ಟು ನಿಮ್ ಕೈ ಮುಗಿತನ. ಯಾಕಂದ್ರ ಇನ್ನೊಂದ್ ನಮ್ಮ ತಲೆ ಹಿಂದೂ ಒಳಗ ಒಂದು ಪ್ರಾಬ್ಲಮ್ ಏನೈತಂದ್ರ, ಯಾವಾರ ಮುಂದೆ ಹೊಡೆದ್ರೆ ಲೋಡ್ ಕಾಲ್ ಚಕ್ಕುದು. ಆದ್ರ ಅದನ್ನ ಮಾಡಬೇಡ್ರಿ. ಏನೋ ನಿಮ್ ನಮ್ಮ ದೈವತಿ ಅಜ್ಜಾರ ಮತ ಏನ್ ಇವ್ರ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದವ್ರು ಇಟ್ಟು ಗಟ್ಟಿಯಾಗಿ ಇಲ್ಲಿ ಒಲಿ ಹೂಡಿ ನಿಮ್ ನಮ್ಮ ಪರವಾಗಿ ಇವ್ರು ದುಡಿಯಾಕತ್ಯಾರ. ಅವ್ರು ಆಕ್ಚುಲಿ ಸುಣ್ಣಾಬಣ್ಣ ನನಗೆ ಅವ್ರ ಇತಿಹಾಸ ಕೇಳಿ ಅವ್ರು ಗಂಟು ಬಿತ್ತೀರಿ. ಯಾಕಂದ್ರ ಎಲ್ಲರಿಗಿಂತ ಮಾನ ಒಂದು ಮಾಜಿ ಸೈನಿಕರಿಗಾಗ್ಲಿ ಒಂದು ಅಜ್ಜಾರ ಸ್ವಾಮಿಗಳಿಗೆ ಇರ್ತೈತಿ. ಯಾಕಪ್ಪ ಅಂತಂದ್ರ ರಾಜಕೀಯ ಅವ್ರಿಗೆ ಅವ್ರಿಗೆ ಹೂವಿನ ಮಾಲಿ ಒಟ್ಟ, ಚಪ್ಪಲ್ ಮಾಲಿ ಒಟ್ಟ ಅವ್ರಿಗೆ. ಅದಕ್ಕಾಗಿನ ಇವತ್ತೇನಿ ತಂಡಿಗೆ ನೀವೆಲ್ಲ ರೈತರು ಕೂಡಿ ಫುಲ್ ಸಪೋರ್ಟ್ ಮಾಡ್ರಿ, ಮೂವತ್ತೈದ್ನೂರು ಸಿಗ್ತೈತಿ. ಇವತ್ತು ಏನಾಕೈತಲ್ಲ, ಬಕ್ರ ಬೆಳಗಾವ್ ಹೋಗ್ಬೋದು, ಬಕ್ರ ಬ್ಯಾರ್ಕೋಲ್ ಹತ್ಬೋದು, ಎಲ್ಲಿ ಏನಾಕತಿ ಅದನ್ನ ಟೀಮ್ ನಿರ್ಧಾರ ತಗೋತಿ. ನೀವು ಇವತ್ತೇನು ಭರೋಸೆ ಹೋಗ್ಬೇಡ, ಭರೋಸೆ ತಗೊಂಡು ಮನೆ ಹೋಗೋಣ. ಹಾ, thank you. ಯಾಕಪ್ಪ ಅಂತಂದ್ರ ಒಂದ್ ಐದು ನಿಮಿಷ ಮಾತಾಡಕ್ಕೆ ನಿಮ್ಮ ನೀವೆಲ್ಲರಕ್ಕಿಂತ ನಾನು ಸಣ್ಣವ, ಏನ್ ನನಗೊಂದು ಎರಡು ನಿಮಿಷ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ನಿಮಗೆ ನಮಸ್ಕರಿಸುತ್ತಾ thank you. Jai Hind, Jai Bharat.